ಶತಮಾನಂ ಭವತಾಯ ಪುರುಷಸ್ಯೇಂದ್ರಿಯ. ವನಮಾಲೇಕ ದೇಶಾಂಗೆ ಶಂಕೆ ಚಕ್ರೇ ಚನಂದಕೆ ಶ್ರೀಮನ್ನಾರಾಯಣ ವಾಸುದೇವ ಅಭಿರಕ್ಷತು.
ಚೂರು ಹಿಂದೆ ಬನ್ನಿ ನಿಮಿಷ.
ಪೂರ್ಣಂ ದದಾತಿ ಮಧುರ್ದೋಸಾನಿ ಏಕದಾ ಬ್ರಹ್ಮಣಮಪಹಂತಿ ಏಕಜೈವಕಜಮಾನ ಆಯುಸ್ತೇನ ದದಾತಿ. ಪುರುಷೇಂದ್ರಿಯ ಆಯುಷ್ಯೇಂದ್ರಿಯ.
ನೂತನ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಇವರಿಗೆ, ಸುಜಾತಮ್ಮನವರು ಮತ್ತು ಸೌಮ್ಯ ಅವರವರಿಗೆ ಇಬ್ಬರಿಗೂ ಈ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಈ ರಾಜಾನುಕುಂಟೆ ಗ್ರಾಮವನ್ನು ಅಭಿವೃದ್ಧಿಯನ್ನಾಗಿ ಮಾಡಿ ಇನ್ನೂ ಇದೊಂದು ದೊಡ್ಡ ನಗರವಾಗಬೇಕು ಅಂತೇಳಿ ಎಲ್ಲರ ಪರವಾಗಿಯೂ ಮತ್ತು ಭಗವಂತನ ಪರವಾಗಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿಷ್ಠತಿ.
ನಿಗಮನಾದಂಥ ಅಧ್ಯಕ್ಷ ಅದಕ್ಕೆ ಅವರು ಅಧ್ಯಕ್ಷರಾಗಿದ್ದಾರೆ. ರಾಜನಕುಂಟೆ ಗ್ರಾಮ ಪಂಚಾಯತಿ ಇದ್ರಿಗೆ ಅಧ್ಯಕ್ಷರಾಗಿದ್ದಾರೆ. ಅವ್ರು ಶುಭ ಆಗಲಿ, ಒಳ್ಳೆಯದಾಗಲಿ.